ರೈತರಿಗೆ ಒಂದು ಶ್ರೀಮಠದ ಆಶೀರ್ವಾದದ ಶ್ರೀರಕ್ಷೆಯನ್ನ ನೀಡಲಿಕ್ಕೆ ಹೊರಟಿದ್ದೇನೆ ಆ ರೈತರ ಬೇಡಿಕೆಯನ್ನ ಸಂಪೂರ್ಣವಾಗಿ ಈಡೇರಬೇಕು ರೈತರಿಗೆ ನ್ಯಾಯ ಸಿಗಬೇಕು ಅಂತ ತಿಳ್ಕೊಂಡ ಸಂಕಲ್ಪವನ್ನ ಮಾಡಿದಾಗ ನಮ್ಗೆ ಹೇಳಿದ್ರೆ ಆಶ್ಚರ್ಯ ಅನಿಸ್ತದೆ ಗುರುಗಳ ತೆಲೆ ಮೇಲೆ ಇರ್ತಕ್ಕಂತ ಎಲ್ಲ ಹೂವುಗಳು ಬಲಗಡೆ ನಾನು ಅನ್ಕೊಂಡಿರುವಂತದ್ದು ನಮ್ಮ ಭಾಗದ ಎಲ್ಲ ರೈತರಿಗೆ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರು ಅವರಿಗೆ ನ್ಯಾಯ ಕೊಡದೆ ಇದ್ರು ಕೂಡ ಎಲ್ಲ ಲಿಂಗಪ್ರಭುಗಳು ಅವರಿಗೆ ಗಟ್ಟಿಯಾದಂತ ನ್ಯಾಯ ಕೊಟ್ಟೇ ಕೊಡ್ತಾರೆ ಅನ್ನುವಂತ ಆತ್ಮವಿಶ್ವಾಸ ಹಾಗಾಗಿ ಈ ಭಾಗದ ಎಲ್ಲ ರೈತರಿಗೆ ಒಳ್ಳೇದಾಗ್ಲಿ ಅಂತ ತಿಳ್ಕೊಂಡು ಕಳೆದ ನಮ್ಮ ಶಶಿಕಾಂತ್ ಗುರುಜಿ ಅವರ ನೇತೃತ್ವದಲ್ಲಿ ಮುಗಳ ಕೊಡದ ಪುಣ್ಯ ಭೂಮಿಯಲ್ಲಿ ಎಲ್ಲ ಲಿಂಗ ಪ್ರಭುಗಳು ಏಳು ಕೋಟಿ ತಪಸ್ಸನ್ನ ಮಾಡಿರುವಂತಹ ಪ್ರಸಾದದ ಪುಣ್ಯ ಭೂಮಿಯಲ್ಲಿ ಎಲ್ಲಾ ರೈತರು ಆಗಮಿಸಬೇಕು ಅನೇಕ ಜನ ಮಠಾಧೀಶರು ದೇವಸ್ಥಾನವನ್ನ ಕಟ್ಟಿ ದೇವಸ್ಥಾನದ ಮೇಲೆ ಪುಷ್ಪವೃಷ್ಟಿಯನ್ನ ಮಾಡ್ತಕ್ಕಂಥದ್ದು ನಾವು ಬಹಳಷ್ಟು ನೋಡಿದ್ದೇವೆ ಆದ್ರೆ ದೇವರ ಸ್ವರೂಪರಾಗಿರ್ತಕ್ಕಂಥ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ನಿಜವಾದ ಜೀವಂತ ದೇವರು ಅದು ರೈತರ ತೆಲೆ ಮೇಲೆ ಹೂವು ಹಾಕಿದ್ರೆ ಅದು ಬಹುಶಃ ಪರಮಾತ್ಮನ ತೆಲೆ ಮೇಲೆ ಹೂವು ಹಾಕದಂಗ ಆಗ್ತದೆ ಅನ್ನುವಂತ ಭಾವನೆಯಿಂದ ಕಳೆದ ವರ್ಷ ನಾನು ಮುಗುಡು ಕೊಡದ ಆ ರೈತ ಸಮಾವೇಶದಲ್ಲಿ ಹೇಳಿರ್ತಕ್ಕಂಥ ಒಂದು ಮಾತನ್ನ ನೆನ್ಪು ಮಾಡ್ಕೊಂತೇನೆ ಕಾರಣ ಏನು ಅಂತಂದ್ರೆ ಆ ವೇದಿಕೆ ಮೇಲೆ ನಾನು ಹೇಳಿದ್ದೆ ಈ ರೈತ ಕುಲಕ್ಕೆ ಒಳ್ಳೇದಾಗಬೇಕು ಅಂತ ತಿಳ್ಕೊಂಡು ಈ ಸಂದರ್ಭವನ್ನ ಮಾಡಿ ಹೆಲಿಕಾಪ್ಟರ್ ಮುಖಾಂತರ ಪುಷ್ಪವೃಷ್ಟಿಯನ್ನ ಮಾಡಿದ್ದೇನೆ ಕೇಸರಿ ಬಿಳಿ ಹಸಿರು ಬಣ್ಣದಿಂದ ಅವ್ರಿಗೆ ಗಾಂಧಿ ಟೋಪಿಯನ್ನ ಹಾಕಿ ದೇಶನೇ ರೈತರು ರೈತರೇ ದೇಶ ಅನ್ನುವಂತ ಸಂದೇಶವನ್ನ ಮುಗುಕೋಡು ಮಟ್ಟದಿಂದ ಕೊಟ್ಟಿರುವಂತದ್ದು ಅಂದಿನ ಸಂದರ್ಭದಲ್ಲಿ ನಾನು ಒಂದ್ ಮಾತನ್ನ ಹೇಳಿದ್ದೆ ರೈತರ ಸುಖದ ಜೀವನದಲ್ಲಿ ನಾವು ಇರ್ತೇವೋ ಇಲ್ಲೋ ಗೊತ್ತಿಲ್ಲ ಆದ್ರೆ ನಿಮ್ಮ ಕಷ್ಟದ ಜೀವನದಲ್ಲಿ ಮುಗುಳ್ಕೊಂಡು ಮಠ ನಿಮ್ಮ ಜೊತೆಗಿರ್ತದೆ ಅನ್ನುವಂತ ನಾವು ಸಂತೋಷದಲ್ಲಿ ಸಂತೋಷದಲ್ಲಿ ಹತ್ತು ಬರಳದಿಂದ ಚಪ್ಪಾಳೆ ಹೊಡೆಯುವುದಕ್ಕಿಂತ ಕಷ್ಟದಲ್ಲಿರ್ತಕ್ಕಂತ ಸಂದರ್ಭದಲ್ಲಿ ಎರಡು ಬರಳದಿಂದ ಕಣ್ಣೀರು ಒರೆಸ್ತಕ್ಕಂಥದ್ದು ಏನಾಯ್ತಲ್ಲ ಇದು ನಿಜವಾದ ಭಗವಂತನ ಸೇವೆ ಅಂತ ನಾನು ಹೇಳ್ತೇನೆ ಹಾಗಾಗಿ ಇವತ್ತು ಈ ವೇದಿಕೆಗೆ ಅನೇಕ ಮಠಾಧೀಶರು ಬಂದಿದ್ದಾರೆ ಅನೇಕ ಮಠಾಧೀಶರು ಬಂದು ಹೋಗಿದ್ದಾರೆ ಬಹುಶಃ ಇನ್ನೂ ಬಹಳಷ್ಟು ಜನ ಮಠಾಧೀಶರು ಈ ವೇದಿಕೆಗೆ ಬರಬೇಕಾಗಿತ್ತು ನಾನೆಲ್ಲ ಮಠಾಧೀಶರಿಗೆ ಎಲ್ಲರಿಗೆ ಒಂದು ಮಾತನ್ನ ಹೇಳ್ತೇನೆ ಏನು ಅಂದ್ರೆ ಈ ರೈತ ಪರ ಹೋರಾಟ ಏನಿದೆ ಈ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲವಾಗಿ ಗಟ್ಟಿಯಾಗಿ ನಿಂದಿರಬೇಕಾಗಿರ್ತಕ್ಕಂಥದ್ದು ಕಾರಣ ಏನು ಅಂತಂದ್ರೆ ಇವತ್ತು ನಾವೆಲ್ಲ ರಾಜ್ಯದ ಮಠಾಧೀಶರಲ್ಲ ಇಡೀ ದೇಶದ ಮಠಾಧೀಶರ ಒಂದು ಮಠದಲ್ಲಿ ದಾಸೋಹ ನಡೆದಿದೆ ಅಂದ್ರೆ ಅದು ರೈತರಿಂದ ಅನ್ನುವಂಥದ್ದು ಯಾರು ಕೂಡ ಮರೀಬಾರ ಹಾಗಾಗಿ ಇವತ್ತು ದೇಶದ ಬೆನ್ನೆಲು ಆಗಿರ್ತಕ್ಕಂಥ ರೈತ ಆ ಬೆನ್ನೆಲು ಅನ್ನುವಂಥದ್ದು ಅನೇಕ ಜನ ಸಾರಿ ಸಾರಿ ಹೇಳ್ತಾರೆ ಆ ಸಾರಿ ಹೇಳ್ತಕ್ಕಂತ ಮಾತು ಮಾತಾಗಿನೇ ಇರ್ತದೆ ಆದ್ರೆ ನಿಜವಾದ ರೈತನಿಗೆ ಆ ಬೆನ್ನೆಲುವಿಗೆ ಒಂದು ಬಹಳ ದೊಡ್ಡ ಶಕ್ತಿ ಬೇಕಾಗಿದೆ ಹಾಗಾಗಿ ಇವತ್ತು ಮಗು ಕುಡುಮಠ ಬಂದು ಆ ರೈತರಿಗೆ ಒಂದು ಬಹಳ ದೊಡ್ಡ ಶಕ್ತಿಯನ್ನ ನೀಡಿರ್ತಕ್ಕಂಥದ್ದು ನಾನು ಇವತ್ತಿನ ಈ ಸಂದರ್ಭದಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ಭಕ್ತರಿಗೆ ರೈತಾಪಿ ಎಲ್ಲಾ ಜನರಿಗೆ ನಾನು ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ ಇವತ್ತು ಸಾಮಾನ್ಯವಾಗಿ ಒಂದು ಐದು ರೂಪಾಯಿ ತನ್ನ ಒಂದು ಕಂಪನಿ ತಯಾರು ಮಾಡ್ತು ಅಂದ್ರೆ ಅದರ ಬೆಲೆಯನ್ನ ನಿಗದಿ ಮಾಡತಕ್ಕಂತ ಅಧಿಕಾರ ಆ ಕಂಪನಿಗೆ ಸರ್ಕಾರ ಕೊಡ್ತದೆ ಆದ್ರೆ ಇಡೀ ಜಗತ್ತಿಗೆ ಅನ್ನ ಹಾಕುವಂತ ರೈತ ಎಷ್ಟು ತಾನು ಬೆಳೆದ್ರು ಕೂಡ ಆ ಬೆಳೆದಿರುವಂತ ಬೆಳೆಗೆ ಬೆಲೆಯನ್ನ ಕಟ್ಟುವಂತ ಅಧಿಕಾರ ನಮ್ಮ ರೈತರಿಗೆ ಇಲ್ಲ ಬಹುಶಃ ಸರ್ಕಾರಕ್ಕೆ ಹೇಳ್ತೇನೆ ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ನಮ್ಮ ರೈತರು ಬೆಳೆದಿರುವಂತ ಬೆಳೆಗೆ ಒಂದು ಅಧಿಕಾರವನ್ನ ನಿಗದಿ ಮಾಡುವಂತ ಅಧಿಕಾರ ನೀವು ಅವರಿಗೆ ಕೊಟ್ಟು ನೋಡ್ರಿ ನೀವ್ಯಾರು ಸರ್ಕಾರದ ಸರ್ಕಾರದಿಂದ ನಮ್ಮ ರೈತರ ಸಾಲ ಮನ್ನಾ ಮಾಡೋ ಅವಶ್ಯಕತೆ ಇಲ್ಲ ನಮ್ಮ ರೈತರೆ ನಿಮ್ಮ ಸರ್ಕಾರದ ಸಾಲ ಮನ್ನಾ ಮಾಡ್ತಾರೆ ಅನ್ನುವಂತ ಮಾತನ್ನು ಹೇಳ್ತೇನೆ ಬಹಳ ಕಷ್ಟದಲ್ಲಿ ಬಹಳಷ್ಟು ಬಹಳಷ್ಟು ಕಷ್ಟದಲ್ಲಿ ಇದ್ದಂತ ಈ ಕುಲಕ್ಕೆ ಇವತ್ತು ಯಾರು ಕೂಡ ಕಣ್ ತೆರೆದು ನೋಡದೆ ಇದ್ರೆ ಬಹುಶಃ ನನಗನ್ನಿಸ್ತದೆ ರೈತರ ಒಂದು ಸಂಕಷ್ಟದ ಪರಿಸ್ಥಿತಿ ನಿಜವಾಗಿ ಕೂಡ ಕಣ್ಣಲ್ಲಿ ಕಣ್ಣು ನೀರು ಬರುವಂತದಲ್ಲ ಕಣ್ಣಲ್ಲಿ ರಕ್ತ ಬರ್ತಕ್ಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಾನು ಇವತ್ತಿನ ಸಂದರ್ಭದಲ್ಲಿ ಎಲ್ಲಾ ರೈತರಿಗೆ ಹೇಳ್ತೇನೆ ನೀವ್ಯಾರು ಕೂಡ ಅಂಜುವಂತ ಅವಶ್ಯಕತೆ ಇಲ್ಲ ಯಾರು ಕೂಡ ಸಾಲಕ್ಕೆ ಅಂಜಿ ವಿಷವನ್ನ ಸೇವಿಸಿ ಪ್ರಾಣವನ್ನ ತ್ಯಾಗ ಮಾಡತಕ್ಕಂತ ಅವಶ್ಯಕತೆ ಇಲ್ಲ ಯಾಕಂದ್ರೆ ಮೊನ್ನೆ ನಾನು ನೋಡಿದೆ ಇಲ್ಲಿ ಒಬ್ಬ ವಿಷ ತಗೊಂಡು ಆ ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದು ನೋಡಿದಾಗ ಬಹಳ ನೋ ಅನಿಸ್ತದೆ ಹಾಗಾಗಿ ನಾನು ಎಲ್ಲ ರೈತರಿಗೆ ಏನು ಅಂದ್ರೆ ಯಾರು ಕೂಡ ವಿಷವನ್ನ ತಗೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಕ್ಕಂತ ಅವಶ್ಯಕತೆ ಇಲ್ಲ ನಿಮ್ಮಿಂದ ಬಹಳ ದೊಡ್ಡ ಶಕ್ತಿ ಇದೆ ನಿಮ್ಮಿಂದ ಬಹಳ ದೊಡ್ಡ ದೈವತ್ವದ ಶಕ್ತಿ ಇದೆ ನಮಗೆ ಕಾಡವರು ಸಾವಿರ ಮಂದಿ ಇದ್ರೆ ಕಾಯಂ ಒಬ್ಬ ಭಗವಂತ ಬಹಳ ಸಮರ್ಥವಾಗಿದ್ದಾನೆ ಅನ್ನುವಂಥದ್ದು ನೀವು ಯಾರು ಕೂಡ ಮರೀದ ಹಾಗಾಗಿ ನನಗೆ ಆತ್ಮವಿಶ್ವಾಸ ಇದೆ ಅನೇಕ ಜನ ಹೇಳಿದ್ರು ನೀವು ಮೊನ್ನೆ ಬರಬೇಕಾಗಿತ್ತು ನಿನ್ನೆ ಬರಬೇಕಾಗಿತ್ತು ಅನ್ನುವಂಥ ಮಾತನ್ನ ಹೇಳಿದ್ರು ನಾನು ಒಂದೇ ಮಾತನ್ನ ಹೇಳಿದೆ ಮುಗುಳ್ಕೋಡ ಅಪ್ಪ ಅವರು ಆ ವೇದಿಕೆಗೆ ಬಂದು ಮಾತಾಡಿ ಹೋಗುವಂಥವ್ರು ಅಲ್ಲ ಮುಗಲ್ಕೋಡ ಅಪ್ಪವರು ಈ ವೇದಿಕೆಗೆ ಬಂದ್ರು ಅಂದ್ರೆ ರೈತರಿಗೆ ಗುಲಾಲ್ ಹಚ್ಚೆ ಹೋಗ್ತಾರೆ ಅನ್ನುವಂತ ಮಾತನ್ನ ಹೇಳಿದ್ದೇನೆ ಅಂದ್ರೆ ರೈತರಿಗೆ ನ್ಯಾಯ ಕೊಟ್ಟು ರೈತರೇ ತೃಪ್ತಿಯನ್ನ ಮಾಡಿ ಹೋಗ್ತಾರೆ ಅನ್ನುವಂತ ಮಾತನ್ನ ಹೇಳಿದ್ದೆ ಈಗಾಗ್ಲೇ ಆ ಸಮಯ ಬಹಳ ಸಮೀಪಕ್ಕೆ ಬಂದಿದೆ ಈಗಾಗ್ಲೇ ನಾನು ಶಶಿಕಾಂತ್ ಗುರೂಜಿ ಜೊತೆ ನಿರಂತರವಾದಂತಹ ಸಂಪರ್ಕದಲ್ಲಿ ಇದ್ದು ಇವತ್ತು ಈ ಎಲ್ಲ ರೈತರಿಗೆ ಒಂದು ನ್ಯಾಯವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಸಕ್ಕರೆ ಮಂತ್ರಿಗಳು ಮತ್ತು ನಮ್ಮ ಎಸ್ ಅಧಿಕಾರಿಗಳಾಗಿರ್ತಕ್ಕಂಥ ಬೆಲೆಯನ್ನ ನಿಗದಿ ಮಾಡ್ತಕ್ಕಂತ ಒಂದು ಸಮಿತಿಯ ಅಧ್ಯಕ್ಷರಾಗಿರುವಂತ ಅಶೋಕ್ ಅವರು ಮತ್ತು ಸಕ್ಕರೆ ಮಂತ್ರಿಗಳು ನಿರಂತರವಾಗಿ ಅವ್ರ ಜೊತೆ ನಾನು ಸಂಪರ್ಕದಲ್ಲಿದ್ದೆ ಅವರು ನನಗೆ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಗುರುಗಳೇ ತಾವು ಏನ್ ಹೇಳಿದ್ದೀರಿ ತಮ್ಮ ಹೇಳಿಕೆ ಪ್ರಕಾರ ತಮ್ಮ ಹೇಳಿಕೆ ಪ್ರಕಾರ ತಮ್ಮ ಇಚ್ಛೆ ಪ್ರಕಾರ ಗುರ್ಲಾಪುರ ಕ್ರಾಸ್ ನಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೆ ಪ್ರಾಮಾಣಿಕವಾದಂತ ನ್ಯಾಯ ಕೊಡ್ತಕ್ಕಂಥದ್ದು ಅವರೆಲ್ಲರೂ ಸಮಾಧಾನ ಸಂತೃಪ್ತಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾನು ನಿರ್ಣಯವನ್ನ ತಗೊಂಡು ಅವರಿಗೆಲ್ಲರಿಗೂ ತೃಪ್ತಿ ಮಾಡ್ತೇನೆ ಅನ್ನುವಂತ ಮಾತನ್ನ ಸಕ್ಕರೆ ಮಂತ್ರಿಗಳು ಹೇಳಿರ್ತಕ್ಕಂಥದ್ದು ಹೀಗಾಗಿ ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಗೆ ಶಿವಾನಂದ ಪಾಟೀಲ್ರು ಬರ್ತಾರೆ ನಾನು ನಿರಂತರವಾಗಿ ಅವರಿಗೆ ಸಂಪರ್ಕವನ್ನು ಮಾಡಿದ್ದೇನೆ ಅಶೋಕ್ ದಳವಾಯಿ ಅವರು ಮತ್ತು ಶಿವಾನಂದ ಪಾಟೀಲ್ರು ಈ ವೇದಿಕೆಗೆ ಬಂದು ಎಸ್ ಪಿ ಅವರು ಮತ್ತು ಡಿ ಸಿ ಅವರು ಎಲ್ಲರೂ ಈ ವೇದಿಕೆಗೆ ಬರ್ತಾರೆ ನಾನು ಕೂಡ ಇಲ್ಲಿ ಇರ್ತೇನೆ ಅವರು ನಾವು ಎಲ್ಲರೂ ಗುರುಜಿಯವರು ನಾವೆಲ್ಲರೂ ಸೇರ್ಕೊಂಡು ನಿಮಗೆ ನೂರಕ್ಕೂ ನೂರು ಪ್ರಾಮಾಣಿಕವಾದಂತ ನ್ಯಾಯವನ್ನ ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮದಿದೆ ಅನ್ನುವಂತ ಮಾತನ್ನ ಎಲ್ಲ ರೈತ ರೈತ ಬಾಂಧವರಲ್ಲಿ ನಾನು ಹೇಳ್ತೇನೆ ತಾವೆಲ್ಲರೂ ಅವ್ರು ಬಂದಂತ ಸಂದರ್ಭದಲ್ಲಿ ಸ್ವಲ್ಪ ಸಹಕಾರ ಮಾಡಬೇಕು ಯಾಕಂದ್ರೆ ನೀವು ಅವರಿಗೆ ಕೂಗಾಡುವುದು ಅವರಿಗೆ ಒಂದು ಆ ಏನಂತಂದ್ರೆ ಅವರ ಮೇಲೆ ಕೂಗಾಡುವಂತದ್ದು ಇಂಥದಾದ್ರೆ ಬಹುಶಃ ಯಾವತ್ತು ಕೂಡ ಆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏತಮ ಶಾಂತ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಮಹಾತ್ಮರು ಮಾತಾಡಕ್ ಶಾಂತ ಇರ್ಬೇಕು ನಿಮಿಷ ನೀವು ಯಾವ ಸರ್ಕಾರದ ಮೇಲೆ ಯಾವ ಯಾವ ಸರ್ಕಾರದ ಮೇಲೆ ಅಧಿಕಾರಿಗಳ ಮೇಲೆ ನಿಮ್ಗೆ ಭರವಸೆ ಇಲ್ಲ ಅಂತಂದ್ರೂ ಪರವಾಗಿಲ್ಲ ನನ್ನ ಮೇಲೆ ಗುರುಜಿ ಮೇಲೆ ಆದ್ರೂ ನಿಮ್ಗೆ ಭರವಸೆ ಇತ್ತು ಅಂದ್ರೆ ನೀವು ಸಮಾಧಾನದಿಂದ ಇರ್ಬೇಕು ನಿಮಗೆ ಯೋಗ್ಯವಾದಂತ ನಿರ್ಣಯವನ್ನ ಮಾಡತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಕಾರಣ ಏನು ಒಂದು ಮಾತನ್ನ ಹೇಳಿದ್ದೆ ನಾನು ಮಗಳು ಮಠ ನಿಮ್ಗೆ ಗುಲಾಲ್ ಹಚ್ಚಿ ಹೋಗ್ತದೆ ಅನ್ನುವಂತ ಮಾತನ್ನ ಇದನ್ನ ನೀವು ತಲೆಗೆ ಇಟ್ಕೋರಿ ನಿಮ್ಮೆಲ್ಲರಿಗೂ ಪೂರಕವಾದಂತ ಬೆಲೆಯನ್ನ ಸಿಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿರಂತರವಾಗಿ ನಮ್ಮ ಶಶಿಕಾಂತ್ ಅವರು ಬಹಳ ಪ್ರಾಮಾಣಿಕತನದ ಹೋರಾಟವನ್ನ ಮಾಡ್ತಾ ಇದ್ದಾರೆ ಪಾರದರ್ಶಕವಾಗಿ ಯಾವುದೇ ರೀತಿ ಯಾರೇ ಎಲ್ಲೇ ಕರೆದರೂ ಕೂಡ ನಾವು ಹೋಗೋದಿಲ್ಲ ಏನೇ ಆದ್ರೂ ನಮ್ಮ ಜನರ ಮಧ್ಯದಲ್ಲಿ ಆಗಲಿ ಅನ್ನುವಂಥ ನಿರ್ಣಯವನ್ನು ಏನು ತೆಗೆದುಕೊಂಡಿದ್ದಾರೆ ಇದು ನಿಜವಾಗಿ ಒಬ್ಬ ನಿಸ್ವಾರ್ಥದ ಸೇವೆ ಮಾಡ್ತಕ್ಕಂಥ ಲಕ್ಷಣ ಅಂತ ನಾನು ಹೇಳ್ತೇನೆ ಯಾಕಂದ್ರೆ ಅವರು ಸನ್ಯಾಸಿಗಳು ಅವ್ರ ಮೊನ್ನೆ ಒಂದು ಮಾತನ್ನು ಹೇಳಿದ್ರೆ ನಾನು ಹಿಂದಿಲ್ಲ ಮುಂದಿಲ್ಲ ಹಳವ್ರಿಲ್ಲ ಕರೆಯವ್ರಿಲ್ಲ ಎಲ್ಲ ನನಗೆ ನನ್ನ ಪಾಲಿನ ದೈವ ಅಂದರೆ ಇಲ್ಲಿ ಕುಂತಂತ ಲಕ್ಷಾಂತರ ರೈತರೇ ಅನ್ನುವಂಥ ಮಾತನ್ನ ಅವ್ರು ಹೇಳಿರುವಂಥದ್ದು ಹಾಗಾಗಿ ತನಗಾಗಿ ಮಾಡುವುದು ಸ್ವಾರ್ಥ ಪರರಿಗಾಗಿ ಮಾಡುವುದು ನಿಸ್ವಾರ್ಥ ಈ ಭವಪಾರ ಮಾಡುವುದು ಪಾರಮಾರ್ಥ ಅಂತ ಹೇಳ್ತಾರಲ್ಲ ಹಾಗಾಗಿ ಇವತ್ತು ನಮ್ಮ ಶಶಿಕಾಂತ್ ಗುರುಜಿ ಅವರು ನಿಸ್ವಾರ್ಥದಿಂದ ಸನ್ಮಾರ್ಗಕ್ಕೆ ಒಯ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ನಾವು ಗೌರವನ್ನ ಸಮರ್ಪಣೆಯನ್ನ ಮಾಡೋಣ ಅದರೊಳಗಡೆ ಚೆನ್ನಪ್ಪ ಪೂಜಾರಿ ಅವರು ಕೂಡ ಬಹಳಷ್ಟು ಹುಟ್ಟು ಹೋರಾಟಗಾರರು ಅವರು ಕೂಡ ತಮ್ಮ ಪ್ರಾಮಾಣಿಕ ಸೇವೆಯನ್ನ ಮಾಡ್ತಾ ಇದ್ದಾರೆ ಬಹುಶಃ ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂತಹ ಈ ಕೈಗಳಿಗೆ ಈ ಧ್ವನಿಗೆ ಭಗವಂತನ ಶಕ್ತಿ ಇನ್ನಿಷ್ಟು ತುಂಬಲಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಸಕ್ಕರೆ ಮಂತ್ರಿಗಳು ಬರ್ತಾರೆ ತಾವೆಲ್ಲರೂ ಸಹಕಾರವನ್ನ ಮಾಡಬೇಕು ಅನ್ನುವಂತ ಮತ್ತೆ ಮೇತ ಆಗಮಿಸಿರುವಂತ ತಮ್ಮೆಲ್ಲರಿಗೂ ಶುಭವಾಗಲಿ ಸರ್ವೇ ಜನ ಸುತ್ತಿ ನೋಭುವಂತೆ